ರಕ್ತಹೀನತೆ ಅಥವಾ anemia ವ್ಯಾಪಕವಾಗಿ ಹೆಚ್ಚಾಗ್ತಾ ಇದೆ. ಅತಿಯಾಗಿ ಸಂಸ್ಕರಣೆ ಮಾಡಿರೋ ಆಹಾರಗಳು ಮತ್ತು ನಮ್ಮ ಜೀವನ ಶೈಲಿ ವಿಧಾನದಿಂದ ಅತಿ ಹೆಚ್ಚು anemia ಬರ್ತಾ ಇದೆ. ನೂರು ಗ್ರಾಂ ಬೆಲ್ಲದಲ್ಲಿ ಸುಮಾರು ನಾಲ್ಕು ಮಿಲಿಗ್ರಾಮ್ ಅಷ್ಟು ಕಬ್ಬಿಣಾಂಶ ಇದೆ. ನೂರು ಗ್ರಾಂ ಕಬ್ಬಿನಲ್ಲಿ ಸುಮಾರು ಒಂದು ಮಿಲಿಗ್ರಾಮ್ ಅಷ್ಟು ಕಬ್ಬಿಣಾಂಶ ಇದೆ. ನೂರು ಗ್ರಾಂ ಸಕ್ಕರೆಯಲ್ಲೂ ಸಹ ಒಂದು ಮಿಲಿಗ್ರಾಮ್ ಕಬ್ಬಿಣಾಂಶ ಇದೆ. ಆದರೆ ನೂರು ಗ್ರಾಂ ಬೆಲ್ಲದಲ್ಲಿ ಸುಮಾರು ನಾಲ್ಕು ಮಿಲಿಗ್ರಾಮ್ ಅಷ್ಟು ಕಬ್ಬಿಣಾಂಶ ಇದೆ. ಕಬ್ಬಲ್ಲೇ ಇಲ್ಲದೆ ಇರೋ ಕಬ್ಬಿಣಾಂಶ ಬೆಲ್ಲಕ್ಕೆ ಹೇಗೆ ಬಂತು? ಸೊ ಕಬ್ಬಲ್ಲಿರೋ ಕಬ್ಬಿಣಾಂಶದ ನಾಲ್ಕು ಪಟ್ಟು ಹೆಚ್ಚು ಕಬ್ಬಿಣಾಂಶ ಬೆಲ್ಲದಲ್ಲಿದೆ. ಅದು ಹೇಗೆ ಬಂತು ಅನ್ನೋದಾದರೆ ಬೆಲ್ಲವನ್ನು ಮಾಡೋ ವಿಧಾನದಿಂದ ಬರುತ್ತದೆ. ಸೊ ಬೆಲ್ಲವನ್ನು ಕಬ್ಬಿಣದ ಕೊಪ್ಪರಿಗೆಗಳಲ್ಲಿ ಕಾಯಿಸುವಾಗ ಸೊ ಅದು ಬಿಸಿಯಾದಾಗ ಕಬ್ಬಿಣದ ಒಂದು ಕೊಪ್ಪರಿಗೆಯಿಂದ ಬೆಲ್ಲಕ್ಕೆ ಕಬ್ಬಿಣಾಂಶ ಬರುತ್ತೆ. ಹೀಗಾಗಿ ಕಬ್ಬಿಗಿಂತ ನಾಲ್ಕು ಪಟ್ಟು ಹೆಚ್ಚು ಕಬ್ಬಿಣಾಂಶ ಬೆಲ್ಲದಲ್ಲಿ ಸಿಗುತ್ತೆ. ಹಿಂದೆ ಎಲ್ಲ ಕಬ್ಬಿಣದ ಪಾತ್ರೆಗಳಲ್ಲಿ ಅಡುಗೆ ಮಾಡ್ತಾಯಿದ್ರು. ಅದಕ್ಕಿಂತ ಹಿಂದೆ ಮಣ್ಣಿನ ಪಾತ್ರೆಗಳಲ್ಲಿ ಅಡುಗೆ ನಡೀತಾ ಇತ್ತು. ಹೀಗೆ ಕಬ್ಬಿಣದ ಪಾತ್ರೆಗಳಿಂದ ಅಥವಾ ಮಣ್ಣಿನ ಪಾತ್ರೆಗಳಿಂದ ಬಿಸಿಯಾದಾಗ ಕಬ್ಬಿಣಾಂಶ ಅಡುಗೆಗೆ ಟ್ರಾನ್ಸ್ಫರ್ ಆಗ್ತಾ ಇತ್ತು. ಜೊತೆಗೆ ಆಹಾರಗಳು ಅಷ್ಟೊಂದು ಅತಿಯಾಗಿ ಸಂಸ್ಕರಣೆ ಮಾಡ್ತಾ ಇರಲಿಲ್ಲ. ಹೀಗಾಗಿ ಬಹಳ anemia ಅಥವಾ ರಕ್ತಹೀನತೆ ಹಿಂದೆ ಇತ್ತು, ಕಡಿಮೆ ಇತ್ತು. ಬಟ್ ಈಗೇನಾಗಿದೆ, ರಕ್ತಹೀನತೆ ಅಥವಾ anemia ವ್ಯಾಪಕವಾಗಿ ಹೆಚ್ಚಾಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರಿಗೆ, ಮಕ್ಕಳಿಗೆ ಅತಿ ಹೆಚ್ಚು ಕಬ್ಬಿಣಾಂಶ ಕೊರತೆ ಕಾಡ್ತಾ ಇದೆ. ಸೊ ಅದಕ್ಕೆ ಮುಖ್ಯವಾದ ಕಾರಣ ನಮ್ಮ ಒಂದು ಜೀವನ ಶೈಲಿ, ಆಹಾರವನ್ನು ಅತಿಯಾಗಿ ಸಂಸ್ಕರಣೆ ಮಾಡ್ತಾ ಇರೋದು. ಜೊತೆಗೆ ಕಬ್ಬಿಣದ ಪಾತ್ರೆಗಳು ಹೋಯಿತು, ಮಣ್ಣಿನ ಪಾತ್ರೆಗಳು ಅದಕ್ಕಿಂತ ಮುಂಚೆನೇ ಹೋಯಿತು. ಸೊ ಅಲ್ಯೂಮಿನಿಯಂ ಪಾತ್ರೆಗಳು ಬಂತು, ಸ್ಟೀಲ್ ಬಂತು. ಸೊ ಹೀಗಾಗಿ ಈ ಪಾತ್ರೆಗಳಿಂದ ಬರ್ತಾ ಇದ್ದ ಕಬ್ಬಿಣಾಂಶ ನಮಗೆ ನಿಂತೋಯ್ತು. ಅತಿಯಾಗಿ ಸಂಸ್ಕರಣೆ ಮಾಡಿರೋ ಅಕ್ಕಿ ಕಬ್ಬಿಣಾಂಶ ಇಲ್ಲ. ಸೊ ಮೈದಾ ಹಿಟ್ಟು ಕಬ್ಬಿಣಾಂಶ ಇಲ್ಲ, ಸಕ್ಕರೆ ಕಬ್ಬಿಣಾಂಶ ಇಲ್ಲ, ಸೊ ಉಪ್ಪು ಕಬ್ಬಿಣಾಂಶ ಇಲ್ಲ, ಎಣ್ಣೆ ಕಬ್ಬಿಣಾಂಶ ಇಲ್ಲ. ಹೀಗೆ ಅತಿಯಾಗಿ ಸಂಸ್ಕರಣೆ ಮಾಡಿರೋ ಆಹಾರಗಳು ಮತ್ತು ನಮ್ಮ ಜೀವನ ಶೈಲಿ ವಿಧಾನದಿಂದ ಅತಿ ಹೆಚ್ಚು anemia ಬರ್ತಾ ಇದೆ. ಸೊ ಈ anemia ಅಥವಾ ರಕ್ತಹೀನತೆಗೆ ನಮ್ಮ ಆಹಾರ ಜೀವನ ಶೈಲಿನೇ ಕಾರಣ ಆಗಿದೆ. ಸೊ ಬದಲಾವಣೆ ಮಾಡ್ಕೋಬೇಕಾಗಿರೋದು ಸಹ ಆಹಾರ ಜೀವನ ಶೈಲಿನೇ. ಯಾವ್ಯಾವ ಆಹಾರಗಳಲ್ಲಿ ಎಷ್ಟು ಕಬ್ಬಿಣಾಂಶ ಇದೆ ಅಂತ ನಾನು ಮತ್ತೊಂದು ವಿಡಿಯೋದಲ್ಲಿ ಹೇಳ್ತೀನಿ. ನಮಸ್ಕಾರ.